ಹುಣಸೂರಿನಲ್ಲಿ ಈ ಬಾರಿ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಹನುಮ ಜಯಂತಿಯ ಪ್ರಯುಕ್ತ ಸುಮಾರು ಒಂದು ವಾರಗಳಿಂದ ಎಲ್ಲ ರೀತಿಯ ತಯಾರಿ ನಡೆಸಿ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಎಂದು ಸಮಿತಿಯ ಪದಾಧಿಕಾರಿಗಳು ಹಗಲು ರಾತ್ರಿ ಎನ್ನದೇ ದುಡಿದರು. ಇನ್ನು ಹನುಮ ಜಯಂತಿಯ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಕೂಡ ಹಾಕಿಕೊಂಡು ಇಂದು ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಲಕ್ಷಾಂತರ ಜನರನ್ನು ಸೇರಿಸುವ ಮೂಲಕ ಯಶಸ್ವಿಯಾಗಿ ಹನುಮ ಜಯಂತಿಯನ್ನು ನೆರವೇರಿಸಲಾಯಿತು.
ಆಗಮಿಸಿದ್ದಾರೆ ಅವರು.
ಹಾಗೂ ನಮ್ಮ ತಾಲೂಕು ತಹಸೀಲ್ದಾರ್ ಸಾಹೇಬರಾದಂತಹ ಶ್ರೀ ಮಂಜುನಾಥ್ ಸಾಹೇಬರು ಕೂಡ ಈ ಒಂದು
ಬಾಬಿ, ನಾವು ಹೇಳ್ದಾಗ ಸ್ಟಾರ್ಟ್ ಮಾಡಪ್ಪ, ಈಗ ಸ್ಟಾರ್ಟ್ ಮಾಡಕ್ ಹೋಗ್ಬೇಡ. ಈಗ ಒಂದ್ ಹತ್ತು ನಿಮಿಷ. ಕಲಾ ತಂಡಗಳು ಯಾರ್ಯಾರಿದಾರಲ್ಲ ಹಿಂದೆ
ನಮ್ಮ ಸ್ವಾಮೀಜಿಗಳು ಕೂಡ
ಸೈಡಲ್ಲಿ ನಿಂತ್ಕೊಳ್ಳಿ. ಸ್ವಾಮೀಜಿಯವರು ಆಗಮಿಸಿದ್ದಾರೆ, ಅವರೆಲ್ಲ.
ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ದಯಮಾಡಿ ಕಲಾ ತಂಡಗಳು ಹಿಂದಕ್ಕೆ ಹೋಗ್ಬೇಕು, ಈ ಕಡೆ ಯಾರು ಕೂಡ ಬರಬಾರ್ದು. ದಯಮಾಡಿ ದಯಮಾಡಿ ವಿನಂತಿ ಮಾಡ್ತಾ ಇದ್ದೀವಿ. ಈಗ ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಕೋರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ದಿವಂಗತ ಮಾಜಿ ಶಾಸಕರಾದಂತಹ ನಮ್ಮ ಉಪ ವಿಭಾಗಾಧಿಕಾರಿಗಳಾದಂತಹ ಶ್ರೀ ಮಂಜುನಾಥ್ ರವರು ಕೂಡ ನೂತನ ಉಪ ವಿಭಾಗಾಧಿಕಾರಿಗಳಿಗೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ನಮ್ಮ ಸಮಿತಿಯ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೇನೆ.
ಬರೇ ವೀರ ಮಾಡುವುದರ ಮೂಲಕ ಮೆರವಣಿಗೆಯಲ್ಲಿ ಬರ್ತಕ್ಕಂಥ ಎಲ್ಲ ದೇವರುಗಳಿಗೆ ಪುಷ್ಪಾರ್ಚನೆ. ಒಂದೊಂದು ಟ್ಯಾಬ್ ಜಾನಪದ ತಂಡಗಳಿದೆ, ಎಲ್ಲವೂ ಕೂಡ ಒಂದಾದ ನಂತರ ಬರಬೇಕು ಅಂತ ಹೇಳಿ ಪ್ರಾರ್ಥನೆ. ಕಾರ್ಯಕರ್ತದಕ್ಕೆ ಗಮನವನ್ನು ಕೊಡಬೇಕು. ಶ್ರೀಯುತ ವರದಾ ಅವರು ಒಂದು ಒಂದು ಒಂದಾದಂತ ಒಂದು ಸ್ವಾಗತ ಕೊಡ್ತಾ ಇದ್ವಿ. ಈಗ ಸ್ವಾಮೀಜಿಯವರು ಎಲ್ಲರಿಗೂ ಜಾಗ ಮಾಡ್ಕೊಡಿ, ದಯವಿಟ್ಟು ಜಾಗ ಮಾಡ್ಕೊಡಿ.
ದಯಮಾಡಿ ಈಗ ಉದ್ಘಾಟನೆ ಆಗ್ತಾ ಇದೆ, ದಯವಿಟ್ಟು ಮುಖಂಡ ಆ ಲೋಕಸಭಾ ಸದಸ್ಯರಿಗೆ.
ಇನ್ನು ಹುಣಸೂರಿನ ರಂಗನಾಥ ಬಡಾವಣೆಯಲ್ಲಿ ಮೊದಲು ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಶಾಸಕ ಜಿ ಡಿ ಹರೀಶ್ ಗೌಡ, ಸಂಸದ ಯದುವೀರ್ ಒಡೆಯರ್, ಮಾಜಿ ಶಾಸಕರಾದ ಎಚ್ ಪಿ ಮಂಜುನಾಥ್ ಅವರು ಪುಷ್ಪಾರ್ಚನೆ ನಡೆಸುವ ಮೂಲಕ ಚಾಲನೆ ನೀಡಿದರು. ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸಿ ನಂತರ ಹನುಮನ ವಿಗ್ರಹಕ್ಕೆ ಪುಷ್ಪಾರ್ಚನೆ ನಡೆಸಲಾಯಿತು.
ಇನ್ನು ಇದೇ ವೇಳೆ ಎಲ್ಲ ಮುಖಂಡರು ಹಾಗೂ ಹುಣಸೂರು ತಾಲೂಕಿನ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಭಾಗಿಯಾಗಿ ಸರ್ವ ಧರ್ಮವನ್ನು ಸಾರುವ ಮೂಲಕ ಹನುಮ ಜಯಂತಿಗೆ ಸಾಕ್ಷಿ ಆದರು. ಇನ್ನು ಇದೇ ವೇಳೆ ಹುಣಸೂರಿನ ನಗರಸಭೆಯ ಮಾಜಿ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ, ಜೆಡಿಎಸ್ ಮುಖಂಡ ಅರವೆ ಶ್ರೀಧರ್, ಮಾಜಿ ಶಾಸಕ ವಿ ಪಾಪಣ್ಣ ಅವರ ಪುತ್ರ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸತೀಶ್ ಪಾಪಣ್ಣ, ದಿವಂಗತ ಮಾಜಿ ಶಾಸಕ ಚಿಕ್ಕಮಾದು ಅವರ ಪುತ್ರಿ ರಂಜಿತಾ ಚಿಕ್ಕಮಾದು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಇನ್ನು ಮೆರವಣಿಗೆಯ ಉದ್ದಕ್ಕೂ ಕೂಡ ವಿವಿಧ ಕಲಾ ತಂಡಗಳಿಂದ ಕುಣಿತ ಹಾಗೂ ಗೆಜ್ಜೆ ಸದ್ದು, ಇನ್ನು ಕೊಡಗಿನ ನಾದ ಎಲ್ಲರ ಗಮನ ಸೆಳೆಯಿತು. ಇನ್ನು ಹುಣಸೂರಿನಲ್ಲಿ ನೂರಾರು ಜನರು ಭಾಗಿಯಾಗಿದ್ದ ಮೆರವಣಿಗೆಯಲ್ಲಿ ಯುವಕರು ಕುಣಿದು ಕುಪ್ಪಳಿಸಿದರು. ಡಿಜೆ ಸದ್ದಿಗೆ ನಿಂತಲ್ಲೇ ಮಹಿಳೆಯರು ಹೆಜ್ಜೆ ಹಾಕಿದರೆ ಯುವಕರು ರಸ್ತೆ ಉದ್ದಕ್ಕೂ ಜೈ ಶ್ರೀರಾಮ್ ಘೋಷಣೆ ಕೂಗುತ್ತಾ ಬಾವುಟ ಹಿಡಿದು ಕುಣಿದು ಕುಪ್ಪಳಿಸಿದರು. ಇನ್ನು ಬಿಗ್ ಬಾಸ್ನ ಸ್ಪರ್ಧಿ ಗಿಲ್ಲಿ ನಟ ಅವರು ಕೂಡ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಲಿ ಎಂದು ಅವರ ಭಾವಚಿತ್ರವನ್ನು ಮೆರವಣಿಗೆಯಲ್ಲಿ ಪ್ರದರ್ಶನ ನಡೆಸಲಾಗಿತ್ತು. ಇದೊಂದು ವಿಶೇಷವಾಗಿತ್ತು. ಹನುಮ ಚಿತ್ರವಿರುವ ಟಿ ಶರ್ಟ್ ಧರಿಸಿ ಕೇಸರಿ ಸಾಲು ಹೊದ್ದಿಕೊಂಡು ಯುವಕರು ಕುಣಿದು ಕುಪ್ಪಳಿಸಿದರು. ಇನ್ನು ಬಿಗಿ ಪೊಲೀಸ್ ಬಂದೋಬಸ್ತುಗಳ ನಡುವೆಯೂ ಕೂಡ ಅದ್ಧೂರಿಯಾಗಿ ಹನುಮ ಜಯಂತಿಯ ಮೆರವಣಿಗೆಯನ್ನು ನಡೆಸಲಾಯಿತು. ಇನ್ನು ರಂಗನಾಥ ಸ್ವಾಮಿ ಬಡಾವಣೆಯಿಂದ ಪ್ರಾರಂಭವಾದ ಮೆರವಣಿಗೆಯು ಕಲ್ಕುಣ್ಕೆ ಹಳೆ ಸೇತುವೆ ಮೂಲಕ ಸಂವಿಧಾನ ಸರ್ಕಲ್, ಜೆ ಎಲ್ ಬಿ ರಸ್ತೆ ಹಾಗೂ ಬಜಾರ್ ರಸ್ತೆಯಿಂದ ಮಾರುತಿ ಪೆಟ್ರೋಲ್ ಬಂಕ್ ಮೂಲಕ ಹನುಮನ ದೇವಸ್ಥಾನದವರೆಗೆ ಅದ್ಧೂರಿಯಾಗಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಡೋಲು, ತಮಟೆ, ವಿವಿಧ ಕಲಾ ತಂಡಗಳು ಸೇರಿ ರಸ್ತೆ ಉದ್ದಕ್ಕೂ ಕೂಡ ಎಲ್ಲರ ಗಮನ ಸೆಳೆಯಿತು. ಇನ್ನು ಯುವಕರಂತೂ ತಮಟೆ ಸದ್ದಿಗೆ ತಮ್ಮದೇ ಆದ ರೀತಿಯಲ್ಲಿ ಸ್ಟೆಪ್ ಹಾಕುವ ಮೂಲಕ ಎಲ್ಲರ ಗಮನ ಸೆಳೆದರು. ಇನ್ನು ರಸ್ತೆಯುದ್ದಕ್ಕೂ ಎರಡೂ ಬದಿಯಲ್ಲೂ ಕೂಡ ಮಹಿಳೆಯರು, ಮಕ್ಕಳು ಕೂಡ ಮೆರವಣಿಗೆಯನ್ನು ನೋಡಿ ಕಣ್ತುಂಬಿಕೊಂಡರು. ಇನ್ನು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಹಲವು ಕಲಾ ತಂಡಗಳು ಹಾಗೂ ವಿವಿಧ ಟ್ಯಾಬ್ಲೋಗಳಿಗೆ ಕೈ ಮುಗಿಯುತ್ತಾ ಜೈ ಹನುಮಾನ್ ಘೋಷಣೆ ಕೂಗುತ್ತಾ ಕಲಾ ತಂಡಗಳ ಕುಣಿತಗಳನ್ನು ಕಣ್ತುಂಬಿಕೊಂಡರು. ಇನ್ನು ಮೈ ಕೆಲವು ಮಹಿಳೆಯರು ರಸ್ತೆಯುದ್ದಕ್ಕೂ ಹನುಮನ ವಿಗ್ರಹಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಆರತಿ ಎತ್ತಿದರೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ತಮಟೆ ಸದ್ದಿಗೆ ಸ್ಟೆಪ್ ಹಾಕಿ ಎಲ್ಲರ ಗಮನ ಸೆಳೆದರು. ಇನ್ನು ವಿವಿಧ ಆಕರ್ಷಣೆಯಾದ ಹನುಮನ ವಿಗ್ರಹ ಹಾಗೂ ಹನುಮನ ದೊಡ್ಡ ದೊಡ್ಡ ವಿಗ್ರಹಗಳಿಂದಾಗಿ ಎಲ್ಲರ ಗಮನ ಸೆಳೆದರು. ಇನ್ನು ರಸ್ತೆಯ ಉದ್ದಕ್ಕೂ ಎಲ್ಲ ಪಕ್ಷದ ಕಾರ್ಯಕರ್ತರು ಒಂದೇ ರೀತಿಯ ಕೇಸರಿ ಸಾಲು ತೊಟ್ಟು ಮೆರವಣಿಗೆಯಲ್ಲಿ ಸಾಗಿ ನಾವೆಲ್ಲರೂ ಎಂದು ಎಂದು ಘೋಷಣೆ ಕೂಗುತ್ತಾ ಮೆರವಣಿಗೆಯಲ್ಲಿ ಸಾಗಿದರು. ಇನ್ನು ಶಾಸಕ G D Harish Gowda, H P Manjunath, ಮಾಜಿ ಶಾಸಕರಾದ ಎಚ್ ಪಿ ಮಂಜುನಾಥ್, ಸಂಸದರಾದ ಯದುವೀರ್ ಒಡೆಯರ್ ಸೇರಿದಂತೆ ಹಲವು ಗಣ್ಯರು ಟೆಂಪೋ ಮೇಲೆ ಹತ್ತಿ ಕೈ ಬೀಸುತ್ತಾ ಎಲ್ಲರಿಗೂ ಕೂಡ ಕೈ ಬೀಸುತ್ತಾ ನಮಸ್ಕರಿಸುತ್ತಾ ಮೆರವಣಿಗೆಯಲ್ಲಿ ಸಾಗಿ ಎಲ್ಲರ ಗಮನ ಸೆಳೆದರು. ಇನ್ನು ಇದೇ ವೇಳೆ ಗೌರಿಶಂಕರ್ ಮಧು ಜೆಡಿಎಸ್ ಮುಖಂಡ ಬಿಳಿಕೆರೆ ಜಿಲ್ಲಾ ಪಂಚಾಯಿತಿಯ ಪ್ರಬಲ ಆಕಾಂಕ್ಷಿ ಅವರು ಕೂಡ ಈ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ಇದೇ ವೇಳೆ ಮೆರವಣಿಗೆಯಲ್ಲಿ ಯದುವೀರ್ ಒಡೆಯರ್ ಅವರು ಎಲ್ಲತ್ತ ಕೈ ಬೀಸುತ್ತಾ ಎಲ್ಲರಿಗೂ ನಮಸ್ಕರಿಸುತ್ತಾ ಸಾಗಿದರೆ ಎಚ್ ಪಿ ಮಂಜುನಾಥ್ ಅವರಿಗೂ ಕೂಡ ಕೂಗಿ ಕೂಗಿ ಕೈ ಬೀಸುತ್ತಾ ಮಹಿಳೆಯರು ಎಲ್ಲರ ಗಮನ ಸೆಳೆದರು. ಇನ್ನು ಕಲ್ಕುಣಿಕೆಯಿಂದ ಹೊರಟ ಮೆರವಣಿಗೆಯಲ್ಲಿ ಹಲವು ಗಣ್ಯರು ಭಾಗಿಯಾಗಿದ್ದರೆ ಮಧ್ಯಂತರದಲ್ಲಿ ಎಲ್ಲವೂ ಕೂಡ ಬಿಸಿಲಿನ ತಾಪಕ್ಕೆ ಕೆಳಗಿಳಿದು ಹೋದರು. ಇನ್ನು ಕಲ್ಕುಣಿಕೆ ಸರ್ಕಲ್ಗೆ ಬರುತ್ತಿದ್ದಂತೆ ಯದುವೀರ್ ಒಡೆಯರ್ ಅವರು ಕೂಡ ಗಾಡಿಯ ಮೇಲಿಂದ ಕೆಳಗಿಳಿದು ಹೊರಟೇ ಬಿಟ್ಟರು. ಇನ್ನು ಯದುವೀರ್ ಹೋದ ನಂತರ ಮಾಜಿ ಶಾಸಕ ಎಚ್ ಪಿ ಮಂಜುನಾಥ್, ಶಾಸಕ ಜಿ ಡಿ ಹರೀಶ್ ಗೌಡ, ಗೌಡಗೆರೆ ಮಠದ ನಟರಾಜ ಸ್ವಾಮೀಜಿ, ಮಾದಳ್ಳಿ ಮಠದ ಸ್ವಾಮೀಜಿ ಸೇರಿದಂತೆ ಹಲವು ಗಣ್ಯರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಹುಣಸೂರು ನಗರದ ಸಂವಿಧಾನ ಸರ್ಕಲ್ವರೆಗೂ ಕೂಡ ಮೆರವಣಿಗೆಯಲ್ಲಿ ಕಾಣಿಸಿಕೊಂಡರು. ನಂತರ ಶಾಸಕ ಎಚ್ ಪಿ ಮಂಜುನಾಥ್ ಸೇರಿದಂತೆ ಸ್ವಾಮೀಜಿಗಳು ಕೂಡ ಕೆಳಗಿಳಿದು ಹೊರಟೇ ಬಿಟ್ಟರು. ಕಲ್ಕುಣಿಕೆ ಸರ್ಕಲ್ನಂತೂ ಮಹಿಳೆಯರು, ಯುವತಿಯರು ಯ ಗಣ್ಯರತ್ತ ಕೈ ಬೀಸುತ್ತಾ ಎಲ್ಲರಿಗೂ ಟಾಟಾ ಮಾಡುತ್ತಾ ಸಂತೋಷಪಟ್ಟರು. ಇನ್ನು ಕೆಲವರಂತೂ ತಮ್ಮ ತಮ್ಮ ನಾಯಕರನ್ನು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯುವುದರಲ್ಲಿ ಬ್ಯುಸಿಯಾಗಿದ್ದರು. ಇದ್ದು ಎಲ್ಲವನ್ನು ಕೂಡ ಮಾಹಿತಿ ನೀಡುತ್ತಿದ್ದರು. ಇನ್ನು ಮಹಿಳೆಯರಂತೂ ರಸ್ತೆಯ ಬದಿಯಲ್ಲಿ ಸಾಲು ಸಾಲಾಗಿ ಕಿಲೋಮೀಟರ್ ಗಂಟಲೆ ನಿಂತು ಹನುಮ ದೇವನ ದರ್ಶನ ಪಡೆದರು. ಇನ್ನು ಟ್ಯಾಬ್ಲದಲ್ಲಿ ಬರುತ್ತಿದ್ದ ಹನುಮ ದೇವನಿಗೆ ಕೈ ಮುಗಿಯುತ್ತಾ ಹನುಮನಿಗೆ ಜೈಕಾರ ಹಾಕುತ್ತಾ ಸಂತೋಷಪಟ್ಟರೆ ಕಲಾ ತಂಡಗಳನ್ನ ಕುಣಿತಗಳನ್ನು ಕಣ್ತುಂಬಿಕೊಂಡು ಅವರು ಕೂಡ ನಿಂತಲ್ಲೇ ಹೆಜ್ಜೆ ಹಾಕುತ್ತಿದ್ದು ಸಾಮಾನ್ಯವಾಗಿತ್ತು.
ಇನ್ನು ಯುವತಿಯರು ಕೂಡ ತಮಟೆ ಸದ್ದಿಗೆ ಸೌಂಡ್ ಮಾಡುತ್ತಾ, ಗೆಜ್ಜೆ ನಾದಕ್ಕೆ ಹೆಜ್ಜೆ ಹಾಕುತ್ತಾ, ಮೊಬೈಲ್ನಲ್ಲಿ ಸೆರೆ ಹಿಡಿಯುತ್ತಾ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಸಹಕಾರ ನೀಡುವುದರ ಜೊತೆಗೆ ಕೊನೆಯ ತನಕ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಎಲ್ಲರ ಗಮನ ಸೆಳೆದರು. ಇನ್ನು ಕಲ್ಕುಣಿಕೆ ಸರ್ಕಲ್ ಮಧ್ಯಕ್ಕೆ ಬರುತ್ತಿದ್ದಂತೆ ಯುವಕರು, ಯುವತಿಯರು, ಮುಖಂಡರುಗಳು ಜೈಕಾರ ಕೂಗುತ್ತಾ, ಹೆಜ್ಜೆ ಹಾಕುತ್ತಾ, ಕುಣಿತಾ ಸಂತೋಷಪಟ್ಟರು. ಇನ್ನು ಮೆರವಣಿಗೆ ವೇಳೆ ಗ್ಯಾರಂಟಿ ಯೋಜನೆಗಳ ಹುಣಸೂರು ತಾಲೂಕು ಅಧ್ಯಕ್ಷರಾದ ರಾಘು, ನಗರಸಭೆ ಸದಸ್ಯರಾದ ಸತೀಶ್, ಅಶೋಕ್, ಶಿವಾನಂದ್ ಸೇರಿದಂತೆ ಕಲ್ಕುಣಿಕೆಯ ಹಲವು ಮುಖಂಡರುಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ನಾಯಕರಿಗೆ ಸಾಥ್ ನೀಡಿದರು. ಇನ್ನು ಅಪ್ಪಣ್ಣ ಅವರು ಕೂಡ ಮೆರವಣಿಗೆಯ ಗಾಡಿಯಲ್ಲೇ ಇದ್ದು ಎಲ್ಲವನ್ನು ಕೂಡ ಮಾಹಿತಿ ನೀಡುತ್ತಿದ್ದರು. ಇನ್ನು ಮಹಿಳೆಯರಂತೂ ರಸ್ತೆಯ ಬದಿಯಲ್ಲಿ ಸಾಲು ಸಾಲಾಗಿ ಕಿಲೋಮೀಟರ್ ಗಂಟಲೆ ನಿಂತು ಹನುಮ ದೇವನ ದರ್ಶನ ಪಡೆದರು. ಇನ್ನು ಟ್ಯಾಬ್ಲದಲ್ಲಿ ಬರುತ್ತಿದ್ದ ಹನುಮ ದೇವನಿಗೆ ಕೈ ಮುಗಿಯುತ್ತಾ, ಹನುಮನಿಗೆ ಜೈಕಾರ ಹಾಕುತ್ತಾ ಸಂತೋಷ ಪಟ್ಟರೆ, ಕಲಾ ತಂಡಗಳನ್ನು ಕುಣಿತಗಳನ್ನು ಕಣ್ತುಂಬಿಕೊಂಡು ಅವರು ಕೂಡ ನಿಂತಲ್ಲೇ ಹೆಜ್ಜೆ ಹಾಕುತ್ತಿದ್ದು ಸಾಮಾನ್ಯವಾಗಿತ್ತು. ಇನ್ನು ಯುವತಿಯರು ಕೂಡ ತಮಟೆ ಸದ್ದಿಗೆ ಸೌಂಡ್ ಮಾಡುತ್ತಾ, ಗೆಜ್ಜೆ ನಾದಕ್ಕೆ ಹೆಜ್ಜೆ ಹಾಕುತ್ತಾ, ಮೊಬೈಲ್ನಲ್ಲಿ ಸೆರೆ ಹಿಡಿಯುತ್ತಾ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಸಹಕಾರ ನೀಡುವುದರ ಜೊತೆಗೆ ಕೊನೆಯ ತನಕ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಎಲ್ಲರ ಗಮನ ಸೆಳೆದರು. ಇನ್ನು ಕಲ್ಕುಣಿಕೆ ಸರ್ಕಲ್ ಮಧ್ಯಕ್ಕೆ ಬರುತ್ತಿದ್ದಂತೆ ಯುವಕರು, ಯುವತಿಯರು, ಮುಖಂಡರುಗಳು ಜೈಕಾರ ಕೂಗುತ್ತಾ, ಹೆಜ್ಜೆ ಹಾಕುತ್ತಾ, ಕುಣಿತಾ ಸಂತೋಷಪಟ್ಟರು. ಇನ್ನು ರಸ್ತೆ ಉದ್ದಕ್ಕೂ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಹನುಮ ಭಕ್ತರಿಗೆ ಅನ್ನ ಸಂತರ್ಪಣೆ, ಮಜ್ಜಿಗೆ ವಿತರಣೆ, ಪಾನಕ ವಿತರಣೆ. ಇನ್ನು ಮೆರವಣಿಗೆ ಬಜಾರ್ ರಸ್ತೆಗೆ ಬರುತ್ತಿದ್ದಂತೆ ಯುವಕರು ಕುಣಿದು ಕುಪ್ಪಳಿಸಿದರು. ಡಿಜೆ ಸದ್ದಿಗೆ ಗಂಟೆ ಗಂಟಲೆ ರಸ್ತೆಯಲ್ಲೇ ನಿಂತು ಕುಣಿದು ಕುಪ್ಪಳಿಸಿದರು. ಇನ್ನು ಭಾರಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆಯೂ ಕೂಡ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಎಂಬ ಹಿಂದೂಗಳ ಆಶಯ ಇಂದು ನೆರವೇರಿತು. ಇನ್ನು ಸಾವಿರಾರು ಪೊಲೀಸ್ಗಳ ನಡುವೆಯೂ ಕೂಡ ಹನುಮ ಜಯಂತಿಯನ್ನು ನಡೆಸಲಾಯಿತು. ಇನ್ನು ಯುವಕರಂತೂ ಹನುಮ ಬಾವುಟವನ್ನು ತಿರುಗಿಸುವುದೇ ಒಂದು ಖುಷಿ ಎಂಬಂತೆ ಅಲ್ಲಲ್ಲಿ ಹನುಮ ಬಾವುಟಗಳನ್ನು ಕೂಡ ತಿರುಗಿಸುತ್ತಾ ಖುಷಿಪಟ್ಟರೆ ಅದನ್ನು ನೋಡುತ್ತಾ ಜನರು ಕಣ್ತುಂಬಿಕೊಂಡು ಸಂತೋಷಪಟ್ಟರು. ಇನ್ನು ಡಿ ಜೆ ಸದ್ದಿಗೆ ಜನಸಾಗರವೇ ಕುಣಿದು ಕುಪ್ಪಳಿಸಿತು. ಸಾವಿರಾರು ಜನರು ಭಾಗಿಯಾಗಿದ್ದ ಹನುಮ ಜಯಂತಿಯಲ್ಲಿ ಬಜಾರ್ ರಸ್ತೆ ಜನಸಾಗರದಂತೆ ಕಾಣುತ್ತಿದ್ದು, ಡಿಜೆ ಸದ್ದಿಗೆ ಪ್ರತಿಯೊಬ್ಬರು ಹೆಜ್ಜೆ ಹಾಕುತ್ತಾ ಎಲ್ಲರ ಗಮನ ಸೆಳೆದರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆಯಿಂದ ಅಲ್ಲಲ್ಲಿ ವಿಡಿಯೋ ಕ್ಯಾಮರಾವನ್ನು ಮಾಡಲಾಗುತ್ತಿತ್ತು. ಇನ್ನು ಮಸೀದಿ ಪಕ್ಕದಲ್ಲಿ ಯಾವುದೇ ರೀತಿ ತೊಂದರೆ ಆಗದಂತೆ ನೂರಾರು ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತಿನೊಂದಿಗೆ ಹನುಮ ಜಯಂತಿಯ ಮೆರವಣಿಗೆಯನ್ನು ನಡೆಸಿದರು. ಇನ್ನು ಮೆರವಣಿಗೆಯ ಉದ್ದಕ್ಕೂ ಕೂಡ ಯುವಕರು, ಯುವತಿಯರು ಕುಣಿದು ಕುಪ್ಪಳಿಸಿದರು. ಇನ್ನು ಶಾಸಕ ಜಿ ಡಿ ಹರೀಶ್ ಗೌಡ ಅವರನ್ನು ಬಜಾರ್ ರಸ್ತೆಯಲ್ಲಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಹೆಗಲ ಮೇಲೆ ಹೊತ್ತು ಮೆರವಣಿಗೆ ನಡೆಸಿದರು. ಇನ್ನು ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಮೆರವಣಿಗೆಯಲ್ಲಿ ಪಾಲ್ಗೊಂಡ ಹಿನ್ನೆಲೆಯಲ್ಲಿ ಬಜಾರ್ ರಸ್ತೆಯಲ್ಲಿ ಅವರನ್ನು ಹೆಗಲ ಮೇಲೆ ಹೊತ್ತುಕೊಂಡು ಮೆರೆಯಿಸುವುದರ ಮೂಲಕ ಅವರ ಅಭಿಮಾನವನ್ನು ವ್ಯಕ್ತಪಡಿಸುತ್ತಿದ್ದರು. ಇನ್ನು ಅಭಿಮಾನಕ್ಕೆ ಮನಸೋತು ಜಿ ಡಿ ಹರೀಶ್ ಗೌಡ ಅವರು ಕೂಡ ಮಧ್ಯೆ ಮಧ್ಯೆ ತಮ್ಮ ಅಭಿಮಾನಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ, ಮುಖಂಡರಿಗೆ ಸೆಲ್ಫಿ ನೀಡುವ ಮೂಲಕ ಎಲ್ಲರ ಗಮನ ಸೆಳೆದರು. ಇನ್ನು ಮಾಡಿ ಮೇಲೆ ನಿಂತು ನೋಡುತ್ತಿದ್ದ ವೀಕ್ಷಕರಿಗಂತೂ ಕೈ ಬೀಸುತ್ತಾ ಎಲ್ಲರ ಗಮನ ಸೆಳೆಯುತ್ತಾ ನೆಗಾಡುತ್ತಾ ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಬಜಾರ್ ರಸ್ತೆಯಲ್ಲಿ ಶಾಸಕ ಜಿ ಡಿ ಹರೀಶ್ ಗೌಡ ಅವರೇ ಆಕರ್ಷಣೆಯಾಗಿದ್ದು, ಮೆರವಣಿಗೆಯಲ್ಲಿ ಅವರನ್ನು ಹೆಗಲ ಮೇಲೆ ಹೊತ್ತುಕೊಂಡು ಸಾಗುವುದರ ಮೂಲಕ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದ ಯುವಕರು ಮೆರವಣಿಗೆಯಲ್ಲಂತೂ ಫುಲ್ ಸಂತೋಷಪಟ್ಟರು. ಇನ್ನು ಶಾಸಕ ಜಿ ಡಿ ಹರೀಶ್ ಗೌಡ ಅವರೊಂದಿಗೆ ಕೊನೆಯವರೆಗೂ ಕೂಡ ರಂಜಿತಾ ಚಿಕ್ಮಾತ್, ಗೌರಿಶಂಕರ್, ಮಧು, ಸತೀಶ್ ಪಾಪಣ್ಣ, ಅರವೆ ಶ್ರೀಧರ್ ಸೇರಿದಂತೆ ಹಲವು ಜೆ ಡಿ ಎಸ್ ಮುಖಂಡರು ಸಾಥ್ ನೀಡಿದರು. ಕೊನೆಯವರೆಗೂ ಕೂಡ ಹರೀಶ್ ಗೌಡ ಅವರೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಹರೀಶ್ ಗೌಡ ಅವರಿಗೆ ಸಾಥ್ ನೀಡಿದರು. ಇನ್ನು ಬಜಾರ್ ರಸ್ತೆಯಲ್ಲಂತೂ ಹನುಮನ ಭಕ್ತಾದಿಗಳು ಮಾಡಿಯ ಮೇಲೆಲ್ಲ ನಿಂತು ಕುಣಿಯುವ ದೃಶ್ಯವನ್ನು ನೋಡುತ್ತಾ ಕಣ್ತುಂಬಿಕೊಳ್ಳುತ್ತಿದ್ದು ಸಾಮಾನ್ಯವಾಗಿತ್ತು. ಇನ್ನು ಬಜಾರ್ ರಸ್ತೆಯಲ್ಲಿ ಮಹಿಳೆಯರು, ಮಕ್ಕಳು ತಮ್ಮ ತಮ್ಮ ಮೊಬೈಲ್ನಲ್ಲಿ ವಿಡಿಯೋವನ್ನು ಸೆರೆ ಹಿಡಿಯುತ್ತಿದ್ದರು. ಇನ್ನು ಕಾಂಗ್ರೆಸ್ ಮುಖಂಡರಾದ ನಗರ ಅಧ್ಯಕ್ಷರಾದ ರವಿ ಪ್ರಶಾನ, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ದರ್ಶನ್ ಕಲ್ಕುಣ್ಕೆ ರಾಘು ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು ಕೂಡ ಹನುಮನ ಜಯಂತಿಯ ಮೆರವಣಿಗೆಯಲ್ಲಿ ಕೊನೆಯ ತನಕ ಪಾಲ್ಗೊಂಡಿದ್ದರು. ಈ ಬಾರಿ ಯಾವುದೇ ಜಾತಿ, ಧರ್ಮ, ಯಾವುದೇ ಪಕ್ಷ ಎನ್ನದೇ ಎಲ್ಲರೂ ಒಟ್ಟಾಗಿ ಹನುಮ ಜಯಂತಿಯನ್ನು ಆಚರಣೆ ಮಾಡಿ ಕೊನೆಯ ತನಕ ಸಾವಿರಾರು ಜನರು ಭಾಗಿಯಾಗಿ ಹನುಮ ಜಯಂತಿಯನ್ನು ಯಶಸ್ವಿಗೊಳಿಸಿದ್ದಾರೆ. ಇನ್ನು ಹುಣಸೂರಿನ ಹನುಮ ಜಯಂತಿ ಇಡೀ ರಾಜ್ಯದಲ್ಲಿ ಆಕರ್ಷಣೆ ಹಾಗೂ ಕುತೂಹಲ ಕೆರಳಿಸಿತು. ಈ ಬಾರಿ ಕೂಡ ಉತ್ತಮವಾಗಿ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ.